Mobile ದೇಖ್. ವಾವ್ ಮನ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಸೃಷ್ಟಿನ ಅವ್ರ ಮನೆಗೆ ಕಳಿಸಿ ನಾವು ನಿನ್ನೆ ಒಳ್ಳಲ್ಲೇ ಇದ್ವಿ. ಮನೆಗೆ ಬಂದು ಅಕ್ಕನೂ ಹೋದ್ಲು. ಒಳ್ಳೆ ಅಲ್ಲೇ ನಾಷ್ಟ ಮಾಡ್ಕೊಂಡು ಬಂದಿದ್ವಿ. ಈಗ ಮತ್ತೆ ಮುದ್ದೆ ಒಳಗೆ ಕೊಟ್ಟೇವ್ರಿ. ನನಗಂತೂ ತಗುಸ ಎಲ್ಲಾರ್ದಂಗೆ ಆಗೈತಿ. ಈಕಿ ಸೋನು ಅಕ್ಕ ಬಂದಾಳ, ಉಸಿರು ಕೊಡ್ತೀವಿ. ಮತ್ತು ಒಳ್ಳೆ ಎಷ್ಟು ದಿನಕ್ಕೆ ಬರ್ತೇವೆ ಏನೋ ಗೊತ್ತಿಲ್ಲ. ಹಂಗಾಗಿ ಮುದ್ದೆ ಒಳಗೆ ಹೋಗೋದು ನಡಿ ಮತ್ತಂದು. ಅಲ್ಲೋದ್ಮ್ಯಾಗ ಏನೇನು ಹೆಂಗೆಂಗೆ ಪ್ಲ್ಯಾನಿಂಗ ಗೊತ್ತಿಲ್ಲ. ಎಲ್ಲನೂ ವಿಡಿಯೋ ತೊಗೋತೀನಿ. ಎಲ್ಲರೂ ಪೂರಾ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಈಗ ಬಸ್ಸಿನಾಗ ಕೂತೀವಿ ನೋಡ್ರಿ. ಇದಂತೂ ಕಿವ್ಯಾಗ ಅಲ್ಲೇ ಇಟ್ಕೊಂಡಿನಿ. ನನ್ನ ಕಿವ್ಯಾಗ ಗಾಳಿ ಹೋದ್ರೆ ಒಂಥರ ತಲೆನೋವು ಬಂದು ಕಣ್ಣ ನೀರು ಬಂದಂಗೆ ಆಕತ್ತ ಬಿಟ್ಟವ್ರಿ. ಹಂಗಾಗಿ ಅದು ಅಲ್ಲೇ ಇಟ್ಕೊಂಡಿನಿ. ಮಮ್ಮಿ ಬೇಡ ತೆಗೆದು ಬಿಡು ಅಂತಂದ್ಲ. ಅವ್ರು ಏನೇ ಕನ್ನಲಕ್ಕ ನನಗಂತ್ರೂ ವೈನ್ ಆಗಲ್ಲಾಗೈತಿ. ಒಂಥರ ಫುಲ್ ಗಾಳಿ ಹೋದ್ರೇ ಇದನ್ನ ಅನ್ಸವಲ್ತ್ರಿ, ಹಂಗೆ ಆಕತ್ಬಿಟ್ಟೈತಿ. ಗಂಟ್ಲೊಂದು ಒಣಗಾಕತ್ತೈತಿ, ಫುಲ್ಲು ಕಫ ಆದಂಗೆ ಆಗ್ಬಿಟ್ಟೈತಿ. ನೆಗಡಿ, ಲೈಟಾಗಿ ಕೆಮ್ಮ, ಹೀಗಾಗಿ ಒಂಥರ ಸುಂದ್ ಹಿಡ್ದಂಗೆ ಆಗ್ಬಿಟ್ಟೈತಿ. ಈಗ ಆರಾಮ್ ಮಕ್ಕೊಂಬಿಡ್ಬೇಕಪ್ಪ, ಹೊಸ್ಕೊಂಡು ಹಾಸ್ಕೊಂಡು ಅನ್ನಂಗೆ ಅಂತ ಅನ್ಸಕತ್ತೈತಿ. ಅವರು ಬೇಜಾರು ಮಾಡ್ಕೋತಾರಂತೇಳಿ ಸದ್ಯಕ್ಕೆ ಮತ್ತೆ ಮುಂದೆ ರೆಡಿಯಾಗಿ ನೋಡ್ರಿ. ಇದ್ದಿದ್ದು ಇರಲ್ಲ, ನಮ್ಮ ಊರಿಗೆ ಹೋಗಿ 4 ದಿನ ಆರಾಮ್ ರೆಸ್ಟ್ ಮಾಡಿದ್ರೆ ಆಯಿತು. ಇಟ್ಟ ಹೈರಾಣ ಆಗೈತತ್ತ, ಇನ್ನೊಂದು ಇಟ್ಟು ಹೈರಾಣ ಆದ್ರೂ ಪರವಾಗಿಲ್ಲ. ಸೊ ಇವಾಗ ಮುದ್ದೆ ಒಳಗೆ ಹೊಂಟೀವ್ರಿ, ಬಸ್ನ್ಯಾಗ ಕೂತೀವಿ. ಅವರಿಬ್ರು ಅಲ್ಲಿ ಕೂತಾರ ನೋಡ್ರಿ. ಮನಿಯೊಳಗೆ ಸ್ತ್ರೀನ್ ಬಿಟ್ಟು ಬಂದೀವಿ, ಪಿಲ್ಲನ್ನು ಬಿಟ್ಟು ಬಂದೀವಿ. ಸ್ನೇಹ ಏನೈತಿ ಸೃಷ್ಟಿ ಬಲ್ಲಿ ಹೋಗ್ತಾಳ್ರಿ ಸದ್ಯಕ್ಕೆ. ಅಲ್ಲಿ ಯಾಕೆ ಯಾರು ಭೀ ಒಯ್ದಿದ್ದಿಲ್ಲ. ನಿನ್ನ ರಾತ್ರಿ ಒಳ್ಳೆ ಬಂದ್ರೆ ಆಯ್ತಂತ ಅಂದ್ಕೊಂಡಿದ್ಲು ಸ್ನೇಹ. ಮತ್ತು ಅಲ್ಲೇ ಮಕ್ಕೊಂಡ್ವಿ. ಮುಂಜಾನೆ ಎದ್ದು ನಮ್ಮ ಅರ್ಬಿ ನಾನು ಡ್ರೆಸ್ ಹಾಕೊಂಡು ಹೋಗಿದ್ದೆ, ನೈಟಿ ಇಟ್ಕೊಂಡಿದ್ದೆ. ರಾತ್ರಿ ಅದನ್ನ ನೈಟಿ ಚೇಂಜ್ ಮಾಡಿದ್ದೆ. ಬೆಳಗ್ಗೆ ಜಳಕ ಮಾಡಿದೆ, ಡ್ರೆಸ್ ಹಾಕೊಂಡು ಬಂದೆ. ಸ್ನೇಹ ಈಗ ಜಳಕ ಮಾಡಿ ಹೋಗ್ತಾಳ್ರಿ ಸೃಷ್ಟಿ ಬಲ್ಯಕ್ಕ. ಚಂತನ ಆಕಿನ ಮೇಲೆ ಇರ್ತಾಳೆ. ಆಕಿನ ಈಗ ಹೊಸ್ದಾಗಲ್ರಿ, ಅದು ಹುಡುಗಿ ಸಣ್ಣದು. ಮತ್ತು ಹೊಸ್ರು ಬಿಟ್ಟು ಬಂದ್ರೆ ಹಳಾಗತ್ತಂತೆ ಒಳ್ಳೆ ಸ್ನೇಹನ ಸೃಷ್ಟಿ ಬಲ್ಯಕ್ಕ ಬಿಡ್ಬೇಕಂತ ಅನ್ಕೊಂಡಿವ್ರಿ. ಹೋತಾಳ ಆಕಿ. ಮನ್ಯಾಗ ಸ್ತ್ರೀನ ಪಿಲ್ಯನ ನೋಡ್ಕೊತ ಅವು ಇರ್ತಾಳ್ರಿ. ನಾವು ಮುದ್ದಾಳ ಕೊಟ್ಟಿವಿ ಅಕ್ಕ ತಂಗಿಯರು ಮೂರು ಮಂದಿ. ಸಾಹಿತ್ಯ ನೋಡ್ರಲ್ಲಿ ಕೂತಾಳ. ಸಾಹಿತ್ಯನೂ ಬಿಟ್ಟು ಬರಂಗಿಲ್ರಿ, ಓಮನು ಬಿಟ್ಟು ಬರಂಗಿಲ್ಲ. ಅವ್ರು ನಿಂದ್ರಂಗಿಲ್ಲ. ಶ್ರೀ ಪರವಾಗಿಲ್ಲ, ಒಂಚೂರು ಆಡ್ತಾನವ. ಪಿಲ್ಲೆ ಇದ್ದಂದ್ರೆ ಆಡ್ತಾನ. ಪಿಲ್ಲೆನ ಕರ್ಕೊಂಬರ್ಬೇಕು ಅನ್ಕೊಂಡಿದ್ದೆ. ಶ್ರೀ ಸಂಬಂಧ ಪಿಲ್ಲೆನ ಬಿಟ್ಟು ಬಂದ್ವಿ. ಹೊಸುಕಿ ಎಳ್ಕೊಂಡು ಹೋಗೋದು ಆಗಂಗಿಲ್ಲ. ಹಂಗಾಗಿ ಬಸ್ನ ಜರ್ನಿ ನೋಡ್ರಿ ನಮ್ದು ಹೆಂಗೆ ನಡ್ದೈತಿ. ಏ ಓಮಿ, ಏ ಓಮಿ, ಓಮ್ಯಾ, ತುಮ್ಯಾ, ಹಾಯ್ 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 ಕರ್. ये इधर आ, मेरे पास आ.
ಯವ್ವ ಯವ್ವ, ಬಸ್ ಖಾಲಿ ಖಾಲಿ ಐತ್ರಿ, ಭಾಳ ಮಂದಿನೇ ಇಲ್ಲ. ಎತ್ತೆತ್ತ ಹಾಕದಂಗ ಆಗುತ್ತೆ. ನಾನ್ ಸ್ಟಾಪ್ ಐತ್ರಿ ಇದು, ನಾಲ್ತಾಳಿಂದ ಡೈರೆಕ್ಟ್ ಮುದ್ದೇಬಿಹಾಳ. ಡುಮಿ ಒಮ್ಯಾ ಮೂಗು ನೋಡಿ ಮುಸುರುಗಡಿಗೆ ಆಗೈತಿ ಒಮ್ಯಾನ್. ಚಪ್ಪಲ ನಿನ್ನ ಅದೇ ಅಂದಿ ನೋಡಕ್ಕಿ. ಒಂದ್ ಕಡೆ ಮೂಗ್ ಫುಲ್ ಬ್ಲಾಕ್ ಆಗ್ಬಿಟ್ಟೈತಿ ನಂದು.
ಬಂದು ತಂದಿನ ಇವಾಗ
ಅಂದ್ರ ಜಡ್ ಅಂದ್ರ ಆಕಿ ಒಗಿ ಅಂತ ಯಾರು ಹೇಳ್ತಾರ?
ಕಂಡಪಟ್ಟಿ ಬಟ್ಟೆ ಅದು.
ನಾಳೆ ಹೋಗಿದ್ರ ಬರಲ್ಲ, ನೀ ಏನು ಇರ ಸಿಗ್ಲಾದ ಬಟ್ಟಿ. ಒಟ್ಟು ಗುತ್ತಿಗೆ ಹಿಡ್ದು ಮಾಡ್ದಂಗ ಮಾಡ್ತಾವ. ಒಟ್ಟ ಪುರ್ಸೊತ್ತಿಗೆ ಆಗ್ಬಾರ್ದ್ರಿ ನಮ್ಮ ಅವ್ಗ. ಈಗ ಮಾಡ್ತಾ ಒಳ್ಳೆ ಹೋಗೋದ್ರಾಗ ಏನಾರ ತೊಗೊಂಬರ್ರಿ ಅಂಟಿ ಅಂದ್ಲು. ನಾನು ಬಿಟ್ಟು ಹೊಂಟ್ರಿ, ನಾನು ಬರ್ತಿದ್ನಿಲ್ಲ ಅಂದ್ಲ. ಆಕಿ ಇದ್ರ ಬಿಡ್ತಿದ್ವ ನಾವು ಮನ್ಯಾಗಿದ್ಲಂದ್ರ. ಹಿಂಗ ನೋಡ್ರಿ, ಈಗ ಮದ್ವಿ ಮಾಡಿದ ಮ್ಯಾಗ ಈಗ ಆಕಿನ ಕರ್ಕೊಂಡು ಹೋಗ್ಬೇಕಂದ್ರ ಅಲ್ಲಿ ಪರ್ಮಿಷನ್ ತಗೊಂಡು ಆಕಿ ಕೇಳಿ ಹೇಳಿ ಬರ್ಬೇಕು. ನಮ್ಮ ಮನ್ಯಾಗ ಇದ್ದಿದ್ರೆ ಇತ್ತೀನಿ ಇತ್ತಿನೇ ಬೇರೆ, ಇನ್ನೊಬ್ರ ಮನೆಗೆ ನಾವು ಕಳ್ಸಿರ್ತೀವಲ್ಲ. ಈಗ ಅವ್ರ ಮನೆ ಸೋತು ಈಕಿ. ಅವ್ರೇನು ಫ್ರೀ ಅದಾರ ಬಿಡ್ರಿ, ಹಂಗೇನಿಲ್ಲ. ನಮ್ಗೆ ಸರಿ ಅನಿಸಂಗಿಲ್ಲ, ಹಂಗಾಗಿ ನಾವು ನಾವು ಬಂದೀವಿ ನೋಡ್ರಿ. ಫೋನ್ ಹಚ್ಚಿದ್ಲ, ಅಂಟಿ ನನ್ ಬಿಟ್ಟು ಹೊಂಟಿರ ಅಂತ ಕೇಳಕತ್ತಳ ಸೃಷ್ಟಿ. ನನಗೇನಾರ ತೊಗೊಂಬರ್ರಿ ಅಂಟಿ ಅಂದ್ಲು. ಏನವ ಅಂದೆ, ಕುರು ಕುರಿ ಇಲ್ಲಿಕ್ಕ ಚಿಪ್ಸ್ ತೊಗೊಂಬರ್ರಿ ಅಂದ. ಈಗ ನಾವು ಮುದ್ದೇಬಿಹಾಳಕ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಬಸ್ ಒಂದು ಗದ್ಲಿದ್ದಿಲ್ರಿ, ಬಂದ್ಬಿಟ್ಟನೆ ಸಿಕ್ತು. ಹಂಗಾಗಿ ಲಗುಟ್ ಬಂದ್ವಿ ಮುದ್ದೆ ಒಳಕ. ಇಲ್ಲಿಕ್ಕಂದ್ರೆ ನಮ್ಮ ಮಲ್ಲೆ ನಾಲ್ ತೊಡ್ದಾಗನೇ ಅರ್ಧ ಅರ್ಧ ತಾಸು ಕುಂದ್ರಬೇಕಾಕಿತ್ತು. ನಿನ್ನೆ ಬಂದಿದ್ವಿ ಫ್ರೆಂಡ್ಸ, ಇವತ್ತು ಬರಂಗಾತ್ ನೋಡ್ರಿ. ನನಗೆ ಒಳ್ಳೆ ಬರೋದಾಗಲ್ಲ ಅಂತೇಳಿ ನೀನು ಅರ್ಜೆಂಟ್ ಕೆಲ್ಸ ಇತ್ತು, ಹಂಗಾಗಿ ಬಂದು ಹೋದ್ವಿ. ಮತ್ತು ಇವತ್ತೂ ಬರಂಗ ಆತು ನೋಡ್ರಿ ಫ್ರೆಂಡ್ಸ್. ನನಗಂತೂ ಕರೆನ ಸುಸ್ತಾಗೈತಿ. ಈಗ ಇವ್ರ ಸಂಬಂಧ ಬಂದೆ ನೋಡ್ರಿ. ಸುಂತಕ್ಕೂ ಒಳ್ಳೆ ಮಳೆ ಬರಲ್ಲ ಮಾಡಲ್ಲ, ನಡಿ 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 ಅನ್ನಕತ್ತು ಬಿಟ್ಟಳ್ರಿ. ಹಂಗಾಗಿ ಬಂದೀನಿ. ಫುಲ್ಲ ತಲೆ ಅಂದ್ರೆ ಆ ಪರಿ ಸಿಡ್ದಂಗೆ ಆಕತೈತಿ ಸದ್ಯಕ್ಕೆ. ನೆಗಡಿ ಭಾಳ ಕೆಟ್ಟ ನೋಡ್ರಿ, ದಾವೆ ಹೊಡಿಲಿ ಮಾರಿ ಪಾರಿ ಹೆಂಗಾಗೈತಿ ನೋಡ್ರಿ ನಮ್ದು ಅವತಾರ. ಬೇಡಪ್ಪ ಬೇಡ. ಇಬ್ರು ಏನೇನು ಮಾಡ್ತಾರೆ ಏನೇನಿಲ್ಲ ಗೊತ್ತಿಲ್ಲ. ಅವ್ರ ಮಕ್ಕಳನ್ನ ಹೊತ್ಕೊಂಡು ಹೊಂಟ್ರ, ನಾವು ಒಬ್ಬೇಕು ಹೋಗ್ಕನ ಅಳ್ಗಾಡತ್ತೀನಿ ರೀ ಸದ್ಯಕ್ಕೆ. ಗಂಟ್ಲೊಂದು ಗಳ ಗಳ ಒಣಗಾಕತ್ಬಿಟ್ಟೈತಿ. ಒಂದು ಕಡೆ ಮೂಗ್ ಕಡೆ ಉಸಿರಾಟ, ಇನ್ನೊಂದು ಕಡೆ ಉಸಿರಾಟ ಇಲ್ಲ. ಮೂಗ್ ಒಂದು ಬ್ಲ್ಯಾಕ್ ಆಗ್ಬಿಟ್ಟೈತಿ. ಏ ಅವ್ವ, ಅದ್ರಾಗ ಹವಾ ಒಂದು ಇವತ್ತು ಭಾಳ ಸುಮಾರು ಐತ್ರಿ. ಮಾಡ ಮಾಡ ಬಿದ್ರೆ ಒಮ್ಮೆ ಬಿಸಿಲು ಕಡಕ್ ಬೀಳುತ್ತ.
ಒಟ್ಟ ಪುರ್ಸತ್ಗಿನ ಇಲ್ಲ ನೋಡ್ರಿ. ಬಂದೀವಿ ಬಂದೀವಿ, ಈ ಕಡೆ ಹೋಗು, ಆ ಕಡೆ ಹೋಗು, ಅದು ಮಾಡು, ಇದು ಮಾಡು, ಮದ್ವೆ ಮನೆ ಮದೀವಿ ಅಂದ್ರೆ ಇದೇ ನೋಡ್ರಿ. ಹಂಗಾಗಿ ಎಲ್ಲ ಆದ್ಮ್ಯಾಗ ಸ್ವಲ್ಪ ಶಾಂತ ಅಂತ ಅನಿಸ್ತೈತಲ್ಲ, ಅವಾಗ ಒಬ್ರಿಗೊಬ್ರಿಗೆ ಎಲ್ಲಿ ತಪ್ಸೆಟ್ ಆಗುತ್ತೆ ಅಂದ್ರೆ ಜಡ್ ಅಂತೇಳಿ ಎಲ್ಲರಿಗೆ <coughs> ಭಾಳ ಇಲ್ಲಿಕ್ಕಂದ್ರೂ <coughs> ತಟಗಾರ ಬಂದು ಹೋಗುತ್ತೆ ರೀ. ಮಸ್ತ್ ಜವಾರಿ ಟಮಾಟಿ ನೋಡ್ರಿ. ಊರಿಗೆ ಹೋಗ ನಾನು ಇಲ್ಲೇ ಕಾಯಿಪಲ್ಲೆ ಮಾಡ್ಕೊಂಡು ಹೋಗ್ಬೇಕ್ರಿ. ಟಮಾಟಿನೇ ಭಾಳ ಇಷ್ಟ. ಟಮಾಟಿ, ಸೌತೆಕಾಯಿ ಇವೆರಡೇ ಭಾಳ ಇಷ್ಟ ರೀ. ಉಳ್ದು ಮತ್ತೇನು ಅಷ್ಟು ಲೈಕ್ ಅನ್ಸಲ್ಲ. ಅಲ್ಲಿನೂ ಎಲ್ಲ ಸಿಗ್ತಾವ್ರಿ, ಬಟ್ ಟಮಾಟಿ ಹಿಂಗೆ ಅಂತ ಅನ್ಸೋದಿಲ್ಲ. ಸೌತೆಕಾಯಿ ಟಮಾಟಿ ಹಿಂಗೆ ಸಿಗಲ್ಲ ಹೆಚ್ಚ. ಬಿಸಿಲು ಬಿತ್ತು ನೋಡ್ರಿ. ಸದ್ ಶಾಪಿಂಗ್ ಮಾಡಕ್ಕೆ ಬಂದೀವ್ರಿ ಸದ್ಯಕ್ಕೆ. ಇದು 2 ಪೀಸ 3 ಪೀಸ್ ರೀ? 3 ಪೀಸ್. ಇಂಥವು ಬ್ಯಾಡ್ರಿ, ಅದಿಲ್ಲವ?
ಆಕಿನ ಹಾಕೊಂಡು ಚಲೋ ಇತ್ತು. ಅಲ್ಲ, ಅದು ಅವಾದ್ರ ಮನ್ಗಂಡಕ್ಕಿದು.
ಅಂತಾವಲ್ಲ, ನೋಡೋಣ ನಡಿ, ಬೇರೆ ಕಡೆ ಇರ್ಲಿಕ್ಕಂದ್ರ.
ಇನ್ನೊಂದು ಈ ಥರ ಅದಾವ ನೋಡ್ರಿ, ಪಟಿಯಾಲ ಸೆಟ್.
ನೋಡಣ್ರಿ, 2 ಪೀಸ್ನೇ ಬೇಕ್ರಿ.
2 ಪೀಸ್ ಅಂದ್ರೆ
ಅದು ಒಂದು ಜೊತೆ ತೆಗೀರಿ ನೋಡೋಣ.
ಈ ಥರ.
ಸರು.
ಡಬಲ್ XL ಐತಿ ಬಿಡು ಇದು. ಇವು ಮನ್ಯಾಗ ಡೈಲಿ ಯೂಸಿಗೆ ಬರ್ತಾವ ಬಿಡು ಇವು. ಅಷ್ಟೇ ಡೀಸೆಂಟಾಗಿ ಅನಿಸ್ತಾವ.
ಕಲರ್ ಕಲರ್.
ಓ ಹಾಂ.
ಏನು ಪ್ರೈಸ್ ಇದು? ಡಿಸ್ಕೌಂಟ್ ಹೋಗಿ 650 ಬೀಳ್ತದೆ.
ಓ, ಏನು ಬಜ್ಜಿಯಾ? ಕೊಡಿಸ್ತೀನಿ.
ಬಜ್ಜಿ ಬೇಕಂತ ಅಷ್ಟು ಪ್ರೀತನ ಯಾಕೆ ಬಜ್ಜಿ ಅಂದ್ರೆ? ಇವ ಎಲ್ಲೋಗನ ಲೇ ಲೇ ಇವಂದರೆ ಎಲ್ಲಾರ್ದು ಒಂದಿದ್ರಿ, ಇವಂದು ಒಂದಿರುತ್ತೆ ನೋಡು. ಏ ಏ ಯವ್ವಾ, ಎಲ್ಲಿ ಹತ್ಲಿ, ಎಲ್ಲಿ ಜಿಗಿಲಿ, ಎಲ್ಲಿ ಮಾಡ್ಲಿ? ಅಲ್ಲಿ ಬಾಲಿ. ಅಕ್ಕ ಎಲ್ಲದ? ಅಷ್ಟೇ ಅಕ್ಕ, ಅಕ್ಕ ಅವಾಜ್ ಅಕ್ಕ ಮನ ಅಕ್ಕ ಎಲ್ಲದ ನೋಡು, ಒಳಗದ ನೋಡು ಅಕ್ಕ, ಸೃಷ್ಟಿ ಅಕ್ಕದ ನೋಡು. ಅಕ್ಕ ಮನ ಅಕ್ಕ ಯವ್ವ, ಕ್ಯಾಮರಾ ನೋಡ್ಕೊತ ಹೊಂಟ್ನಿ ಅಂದ್ರೆ ಕತ್ರಸ್ಕೊಂಬಿದ್ದು ಹಲ್ಲು ಮುರ್ಕೋಬೇಕಾಗತ್ತೆ ನೋಡ್ರಿ. ಶಾಪಿಂಗ್ ನಮ್ಮ ಸೃಷ್ಟಿಗೋಸ್ಕರ ಶಾಪಿಂಗ್ ಮಾಡತ್ತೀವಿ ರೀ ಫ್ರೆಂಡ್ಸ್. ನಾವು ನಮ್ಮ ಕೆಲ್ಸಕ್ಕೆ ಇನ್ನೊಂದಕ್ಕೆ ಬಂದಿದ್ವಿ, ಅದು ಆಗಲಿಲ್ಲ. ಸೃಷ್ಟಿ ಫೋನ್ ಹಚ್ಚಿದ್ವಿ, ಅಕ್ಕಿಗೆ ಒಂದು ಸ್ವಲ್ಪ ಐಟಮ್ಸ್ಗಳು ತೊಗೊಳೋದವ್ರಿ. ನಾವು ಬಂದಿದ್ದು ಅಲ್ಲವ ನಿಂದ ಮಾಡಕತ್ತಿ ನೋಡಂದ್ವಿ ನಾವು. ಇನ್ನೇ ಫೋನ್ ಹಚ್ಚಿ ನಾನು ಬಿಟ್ಟು ಹೋಗಿರಲ್ಲ, ಅದಕ್ಕೆ ಆಗೈತಾ ಅಂತ ಅಲ್ತಾಳ್ರಿ ಆಕಿ. ಏನು ಮಾಡ್ತೀರಿ ನೋಡ ನಡಿಯವಿ. ಇಲ್ಲಂದ ಐತ್ಲ ಗಾರ್ಮೆಂಟ್ಸ್ನ ಸಿಗಲ್ಲಂದೇನಾ? ಹಾಂ.
ಇಲ್ಲಿ ಹೊರಗ ಬಟ್ಟೆ ಹಾಕಿಲ್ಲ, ಒಳಗೆ ಎಲ್ಲಿ ಇರ್ತಾವಂತ. ಇಲ್ಲಿ ಹೋಂಬ, ಇಲ್ಲಿ ದೊಡ್ಡದೈತ ಹಂಗ.
ಅಲ್ಲ, ಇಲ್ಲೊಂದು ಐತಲ್ಲ ಸರು, ಇಲ್ಲಿಗ ಸಿಗಲ್ಲಂದ್ಯಾ? ಸಣ್ಣ ಹುಡುಗರು ಚಂದ ಅದ ನೋಡ್ರಿ ಇಲ್ಲ ರೀ. ಎಲ್ಲಿ ಹೋಗೋಣ ಲೇ? ಇದು ಗಾರ್ಮೆಂಟ್ಸ್ ಇಲ್ಲಂತೂ ಸಿಗಲ್ಲ ಮೋಸ್ಟ್ಲಿ. ನಡಿ ನೋಡೋಣ. ನಮ್ಮ ಸೃಷ್ಟಿಗಂತೇಳಿ ಬ್ಯಾಗ್ ತೊಗೊಳಕತ್ತೀವಿ ಸದ್ಯಕ್ಕೆ, ಎಲ್ಲಾರ ಹಾಕಿ ಹೋಗಾಗ ಬರಾಗ ಬೇಕಾಗುತ್ತಂತೇಳಿ. ಓ ಓ ಅದು ತೊಗೊಳಣ ತೊಗೊಳಣ. ರೇಟ್ ಕೇಳಮಂತ್ರಿ ಸದ್ಯಕ್ಕೆ. ಇದನ್ನ ರೇಟ್ ಹೇಳ್ರಿ. ಚೆನ್ನಾಗಂತ ಅನ್ಸಕತ್ತದ ನೋಡ್ರಿ ನನಗಂತ್ರ ಇದು.
590 ರೂಪಾಯಿ.
ಕಡಿಮೆ ಇಲ್ರಿ?
ಎಷ್ಟಂತ?
520 ರೂಪಾಯಿ.
ಲಾಸ್ಟ್ ರೀ, ಕಡಿಮೆ ಇಲ್ರಿ ಅದಕ್ಕಿನ್ನ?
ಆಯ್ತು, ಹೊಡಿಬೇಡ ಅಂದೆ, ಅವ್ನ ಎದಕ್ ಹೊಡ್ತಿದ್ದೆ?
ಭಾಳ ಆತು. ಒಳಗೆ ಅರಿಬಿನೂ ಅಷ್ಟು ಇದು ಇಲ್ಲ.
ಬಜ್ಜಿ ಇಲ್ಲಿ ಮಾರಕತ್ತಿಲ್ಲ. ಅಯ್ಯೋ, ಬಜ್ಜಿ ಇಲ್ಲ ಮಮ್ಮ.
ಆಕಿನ ಅರಿಗಡಕ್ ಬಿಡ್ರಿ, ಹೊಟ್ಟೆ ತುಂಬ ಊಟ ಹೊಂಟಾಡಕಿ.
ಯಾರು ಸಾಹಿತ್ಯ ಉಣಿಸ್ಬೇಕಾಕೀಗ ಕೇಳಿ ಉಣ್ತಾ.
ಬಜ್ಜಿ ಅಂತ ಬಜ್ಜಿ ಇಲ್ಲ ಮಮ್ ಬೇಕಂತ. ಹಾ,
ಮನ್ಯಾಗ ತುರ್ಕಿದ್ರೆ ಹೋಗಂಗಿಲ್ಲ, ಹೊರಗೆ ಬಂದಾಗನ.
ನೋಡಕ ಲೇ, ನನಗೂ ಬ್ಯಾಗ್ ಬೇಕಾಗಿತ್ಲೇ ದೊಡ್ಡದಾದ್ರ.
ಇಂಥದ್ರಾಗ ನೋಡಲ್ಲ ಮತ್ತೆ ಇಲ್ಲಿ ಅದಾವು.
ಆ ಫ್ಲೈಟ್ ಅಂತವಲ್ಲ ಮತ್ತ.
ಇನ್ನ ಆ ಕಡೆ ಮುಂದೆ ಅಂಗಡಿ ಅದಾವ ಜಗ್ಗಿ.
ಮುಂದ್ ನೋಡಂದ್ರ.
ಅಲ್ಲೇ ನಮ್ಗೆ ರೇಟ್ ಬಗೆಹರಿಲ್ರಿ, ಇಲ್ಲಿ ಬೇರೆ ಕಡೆ ಬಂದು ನೋಡಕತ್ತೀವಿ ನೋಡ್ರಿ. ಏ, ಅದು ಭಾಳ ಸಣ್ಣದಾಗತ್ತವಿ. ಹಾಂ ಹಾಂ, ಕಲರ್ ಇದ್ರು ಹೇಳು ತಗಸ್. ನಾನು ಮನೆ ಸೊಲ್ಲಾಪುರ್ಲಿಂತ ಬರೋ ತೊಗೊಂಡು ಬಂದೀನಿ ರೀ. ಈ ಥರದ್ದು ರೇಟ್ ಎಷ್ಟು ಬೀಳ್ತಾವ ಕೇಳೋಣಂತ.
ಸಿಂಪಲ್ ಬರೋದ್ರಿ, ಪ್ಲೇನ್.
ಇದು ಡಿಸೈನ್ ಬರುತ್ತೆ ನಿಮಗೆ ಇದ್ರ ಮೇಲೆ ಬೇರೆ ಬೇರೆ ಡಿಸೈನ್.
ಏನ್ ಪ್ರೈಸ್?
400 ರೂಪಾಯಿ ಬೀಳುತ್ತೆ.
ಏನಿಲ್ಲ ಇದ್ರಾಗ. ಕೊಡೋದಾತು.
ಕ್ವಾಲಿಟಿ ನೋಡ್ರಿ ನೀವು ಹೆಂಗ್ ಅದಾವ್ರಿ.
ಕ್ವಾಲಿಟಿ ನೋಡ.
ಅಲ್ಲ, ಅವ್ರು ಏನು ಮಾಡ್ತಾರೋ ಎಲ್ಲ ಕ್ವಾಲಿಟಿ ಚಲೋನೆ ಅಂತ ಹೇಳ್ತಾರ ಅವರು.
ನಿಮ್ಗೆ 300 ರೂಪಾಯಿ ಬೀಳುತ್ತೆ ಮತ್ತೆ 100 ರೂಪಾಯಿ.
ನೀವು ಹಂಗ ಕೊಟ್ರು ನಾವು ಒಯ್ಯಲ್ ಬಿಡ್ರಿ ನಾವು.
400 ರೂಪಾಯಿ ಹೇಳಿದ್ರಿ, ನೀವು 10 ರೂಪಾಯಿ ಕೊಡಲ್ಲ.
ಹಂಗ ನಾವು ಕೊಡಲ್ಲ, ನೀವು ಒಯ್ಯಲ್ರಿ.
ಅದಕ್ಕೆ ಹೇಳ್ತೀನಿ.
ತೆಗೀರಿ ಇನ್ನ ಕಲರ್ ಡಿಸೈನ್ದೊಳಗೆ ತೆಗೀರಿ.
ಕಲರ್ ನಾಲ್ಕು ಕಲರ್ ಬರುತ್ತೆ.
ಎಷ್ಟದು ಕಲರ್ ಇಲ್ಲಿ?
ನಾಲ್ಕು ಕಲರ್ ರೀ.
ಅದು ಚಂದ ಐತಿ ನೋಡಿ.
ಇದಾ ಅದಂತಿ ಎರಡು ಹಾಕಿ ನೋಡ್ಬೇಕಂತ ಅಡ್ಡಾಡ್ತಾರ.
<laughs> ಚಪಾತಿ ಚಪ್ಪಲ್ ತೆಗಿಯನ್ನಾಕ ಚಪಾತಿ ಅನ್ನತ್ತ ನೋಡ್ರಿ ಇವ ಸೂರ. ಹಾಕೋ
ಬಿಚ್ಚಿ ಬೀಳ್ತಾವ್ರಿ.
ಹಾಕೋ ಯಪ್ಪ ಇವನ್ನ.
ಉದ್ದದಾವ್ರಿ, ತಿಳು ಅದಾವ.
ಈಚೆ ಕಡೆ ಹಾಕೋ, ಈಚೆ ಕಡೆ ಹಾಕೋ. <laughs> ಯಾವ ಯೋ ಸರಿ, ಕಾಲೆಷ್ಟು ಬೆಚ್ಚಗಾಗ್ಯಾವಲ್ಲ. ಎದ್ ನಂತರ ಕೆಲ್ಸಿಗೆ ಹಸ್ತಾನ ಈಗ ಅವನ. ಓ ಓಡಕ್ಕನ. ನೀನೇ ಹಾಕೊಂಬಿಡು, ನೀನೇ ಹಾಕೊಂಬಿಡು. ತೂಸ್ ಡಾಲ್, ತೂಸ್ ಡಾಲ್. ಹ್ಞೂ, ಅವ ನಿನ್ಕಿನ ಶಾಣೆ ಹೋದನ. Wow wow.
ಆರನ್ ಚಪ್ಪಲ್.
ಆರನ್.
ಅಡ್ಡಾಡಲ್ಲ ಮ್ಯಾಗ ಅಡ್ಡಾಡು.
ಯಾವ ತೊಗೊಳಕತ್ತಿ? ಬುಚ್ಚಿತಾವಲೇ ಅಡ್ಡಾಡತ್ನ್ಯಾಗ ಇದರ ಒಮ್ಯಾ. ಸಾಹಿತ್ಯ ಮೇಡಮ್ಗ ಚಪ್ಪಲ್ ಖರೀದಿ ನಡ್ದೈತ್ರಿ. ನಮ್ಮ ಪಿಲ್ಲೆಗೆ ಇಲ್ಲೇ ಒಯ್ದೀವಿ ನಿನ್ನೆ, ಮತ್ತು ಇವತ್ತೇ ಬಂದು ಮತ್ತೆ ಇಲ್ಲಿ ತೊಗೊಳತ್ತೀವಿ ನೋಡ್ರಿ ಫ್ರೆಂಡ್ಸ್. ಅನ್ಕೊಂಡಿದ್ದೆ ಎಲ್ಲ ಒಳಗೆ ಬರ್ತೀವಿ ಅಂತೇಳಿ. ಡಿಶಮ್ ಇವನಿಗೆ ಕರೆಕ್ಟಾಗೆ ನೋಡು.
ಇವಕ್ಕೇನ್ ರೇಟ್ ರೀ?
ಯಾವ ಮೊದ್ಲ ತೊಡ್ರ ಬಡ್ರ ಅಡ್ಡಾಡ್ತಾಳಕಿ.
80 ರೂಪಾಯಿ ಅಂತ.
ಯಪ್ಪೋ, ಟಪ್ಪಲು ಟಪ್ಪಲು.
They mummy ಕುದಿಯಬ.
ಪೈಸೆ ಪೈಸೆ ನೈ.
ಅಯ್ಯೋ.
ಪೈಸೆ ನೈ ನಾ, ಪೈಸೆ ನಾ. ಏಯ್ ಡುಮ್ಮಿ, ಅವ್ನ ಕಾಲಿಗೆ ಎಷ್ಟು ಚಂದ ಕಾಣಕತ್ತ ನೋಡು.
30 ರೂಪಾಯಿ ಕೊಡ್ಬೋದು.
ಕೇಳ.
ಸಣ್ಣ ಆಗಲ್ಲ ಸರು.
ರತ್ನನ್ ಮತ್ತು ರತ್ನನ್ ಲೆಕ್ಕ ಅಷ್ಟೇ ನೋಡಿ ಇಲ್ಲ.
ಕಾಲು ಉದ್ದ ತೆಳಗದವು, ದಪ್ಪಿಲ್ಲ.
ಉದ್ದ ಒಳಗ್ ಹೋಗ್ಬೇಕಲ್ರಿ.
ಉದ್ದಿಗೆ ಅದಾವು, ದಪ್ಪಿಗಿಲ್ಲವು.
ಊಟ ಬೇಕನ?
ಮತ್ತ್ ಚಪ್ಪಲ ಇದು ಬೆಲ್ಟ್ ಹಿಂದೆ ಹಿಂದೆ ಇದು ಇರ್ಬೇಕು, ಬಿಗಿರ್ ಪಟ್ಟಿ.
ಪಟ್ ಅಂತ ಹಾಕಾಕ ತೆಗಿಯಾಕ ಬೇಸಿರ್ಬೇಕು. ಇಲ್ಲಿ ಕಾನು ಓದಲ್ ಬಂದಲ್ಲ, ಅದೇ ಮಾಡ್ಬೇಕಾಗತ್ತ. ಯಾಕಪ್ಪ ಯಪ್ಪ?
ಬೇಡ.
ಅಯ್ಯೋ, ಬ್ಯಾಡ ಅಂತ.
ಒಲ್ಲೆ ಸಾಹಿತ್ಯ ಬೇಡ ಇಲ್ಲ ನೋಡಮ್ಮ ಬರೇ.
ಸವಿತಾ ಅಲ್ಲ.
ಓ ಹಾಂ, ಪೈಸೆ ಇಲ್ಲ, ಬೇಡ.
ಅಲ್ಲ.
ಮೂಗು ನೋಡ್ಗ.
ಬಿಚ್ ಬಿಚ್.
ಈಗ ಏನೇಗ ಒಮ್ಯಾ?
ಏ ನಕೋ ನಕೋ ಬಾಬಾ.
ಇರ್ಲಿ ಬಿಡು, ಇರ್ಲಿ ಬಿಡು.
ಇವು ಕೊಡು ರೇಟ್ ಏನ್ರಿ ಅಕ್ಕೋರಿ?
ಭಾಳ ತುಟ್ಟು ಹೇಳಕತ್ರಿ.
ಇಲ್ಲ.
ಬೇಡವಾ, ಅಲ್ಲಿ ಮುಂದೆ ಮುಂದಾಗೆಲ್ಲ ಮಾಡ್ತೀನಿ.
ಏನ್ ಬಿತ್ತನು ಹಾಕ್ತಿರ್ತಾರೆ.
ಲೇ, ಅಲ್ಲಿ ಕೆಂಪನಂತ ಅದಲ್ಲ ಸೋ, ನೀವು ಮೆತ್ತಗೂ ನಾಕೋ ಬೇಸಿನ ಅನಿಸ್ತ ನೋಡು. ಅಲ್ಲಿ ಕೆಂಪನ ಪಟ್ಟಿವು.
ನಿಮ್ಮಲ್ಲ ಅವ್ ಸ್ಯಾಂಡಲ್ ಅದ ನೋಡು.
ಹ್ಞೂ ಹ್ಞೂ, ಆ ಟೈಪ್ದಾಗ ರೀ.
ಅಲ್ಲಿ ಸ್ಯಾಂಡಲ್ ಅದಾರಲ್ಲ.
ಸ್ಯಾಂಡಲ್ ಟೈಪ್ನ ಅನಿಸ್ತ ನೋಡು.
ಅಪ್ಪಿ ಉದ್ದಿ ಬರ್ತೈತಿ.
ನೀಲಿದು ಕೆಂಪದು ಪಟ್ಟಿ ಐತಿ ನೋಡು.
ಆಕಿದು ಕಾಲು ಉದ್ದದಲ್ಲ, ಚಂದ ಅನಿಸ್ತಾವಲ್ಲ.
ಕಾಲು ಉದ್ದದ ಆಕಿಗೆ.
ಅಲ್ಲಿ ಕೆಂಪು ಶಾಂಡ ಇದು ಐತಲ್ಲ.
ಓ ತಾಯಿ,
ಅಯ್ಯ, ಆ ಕಡೆ ಲಾಸ್ಟ್ ಇದ್ದಿದ್ದು ಎಲ್ಲೂರ್ದು.
ಬಿಸಿಲ ಮಳ್ಳ ಹತ್ತಕತೈತಿ ಮಳ್ಳು.
ನಂದು 50 ಕೊಡು.
ನಿನ್ ಸಂಬಂಧ ಅವಸರ ಮಾಡಿ ಬಂದೆಲ್ಲ ಡುಮ್ಮಿ, ಏನೋ ಆಲಿಲ್ಲ.
ಏನು?
ನಿನ್ ಸಂಬಂಧ ಬಂದೆ
ಏನಾಗಲಿಲ್ಲ.
ಅನ್ಕೊಂಡಿದ್ ಒಂದ್ರ ಆತನ ಕೆಲಸ. ನಾವೀಗ ಕಾಯಿಪಲ್ಯ ತೊಗೊಳತ್ತಿದ್ವಿ ನೋಡ್ರಿ ಮನ್ಯಾಗ. ಟಮಾಟೆ ಇದ್ದಿಲ್ಲ, ಟಮಾಟೆ ತೊಗೊಂಡಿವಿ. ಸೌತಿಕಾಯಿ ಎಳೆ ಇದ್ದು. ಈಕಿಗೆ ಬೈಕ್ ಹತ್ತಿ ಬಿಟ್ಟಿದ್ದು ರೀ ಸೌತಿಕಾಯಿ ತಿನ್ನೋದು ಅದಕ್ಕಂತೇಳಿ. ಯಪ್ಪೋ, ಇಟ್ಟಂಗ ಇಟ್ಟಂಗ ಗಿರಣಿ ಸಣ್ಣಗ ಚಾಲು ಇದ್ದಿದ್ದಂಗ
ಯಾಕೆ ಬಜ್ಜಿ ಏನಾಕತ್ತಿದ್ಲು? ಏನಾರ ಇರ್ಲಿ, ಸೂಸ್ಲ ತಿನ್ನಕ್ ಒಳ್ಳೆ ತಿಂದಿಲ್ಲ.
ಮೇಂಟೈನ್ ಆಗುತ್ತಾಳ ಇನ್ನೊಂದು ಅರ್ಧ ತಾಸು.
ಗಜ್ರಿ ಕೊಟ್ರ ಗಜ್ರಿ ತಿನ್ಲಿಲ್ಲ ಆಕಿ.
ಹಾಂ ಸರಿ, ಏನು ತೊಗೊಳತ್ತಿ? ಕೊತ್ತಂಬ್ರಿ ನೀರು ಹೊಡ್ದಾರ
ಗಾಳ್ಯಾಗ.
ಏನ್ ಹೊಡ್ದಾರ?
ಅಲ್ಲಿ ತೊಗೊಳಮ್ಮ. ಮಸ್ ಏನ್ರ ನಾಳೆ ನಾಷ್ಟ ಅದ ಏನ್ರ ಮಾಡಕ್ ಬರ್ತ.
ಏನ್ ತಗೊಳ?
ಕೊತ್ತಂಬ್ರಿ.
ಕೊತ್ತಂಬರಿ ತಗೋ.
ಮತ್ತ ನೀ ಎದಕ್ ಹೋಗಿದ್ದಿ?
ಮೆಂತೆ.
ಒಂದ್ ಸೂಟ್ ತಗೋ, ಎಷ್ಟ್ ಕೇಳ.
10 ರೂಪಾಯಿ ಹೊಳ್ ಕೊಡ್ರಿ.
ಹ್ಞೂ, 100 ರೂಪಾಯಿ ಕೊಟ್ಟಿನಿ. ಬೇಕಾ ರೊಕ್ಕ ಕೊಡ್ಬೇ ನಮ್ಗೆ ಒಳ್ಳೆ ಕೊತ್ತಂಬರಿ ತಗೊಂತೀವಿ.
ಬೊಂಬೈ ನೀರ್ ಹಾಕ್ಬಿಟ್ಟ ನಿಮ್ಗೆ.
ಡೆಲ್ಲಿ ಬಾಂಬೆ.
52 ಕೊಡು. ನಿನಗೆ ಏನ್ ಸಲ ಕೇಳ್ಬೇಕು ಒಂದ್ ಮಾತ ಅದೇನ ಹುಡುಗ. ಅಂಗಡ್ಯಾಗ ಕೇಳೋಗಿವನ್ಲೇ?
ಹ್ಞೂ, ಯವ್ವ ಯವ್ವ, ಕೇಳಾರ್ದು ಒಂದ್ ಅಂಗಡಿ ಉಳ್ದಿಲ್ಲ.
ನೋಡ್ತಾ.
ಅಲ್ಲಿ ನೈಟ್ ಡ್ರೆಸ್ ಹಾಕ್ಯಾರ ಅದಕ್ಕಂದೆ.
ರೊಕ್ಕ ತಗೊಂಡು ನೋಡ್ರಿ 50 ರೂಪಾಯಿ.
ತಗ ಅಂಗಡಿ ಕೇಳಿ.
ನಾವು ಇಟ್ಟ ಅಡ್ಯಾಡಕ್ ಬಿಸಿಲು ಅಂತಿ ಪಾಪಿ ಅಕ್ಕೋರ್ ಎಷ್ಟು ಬಿಸಿಲಾಗ ಕುಂತಾರ ನೋಡ್ರಿ.
ಎದ್ ಬಾ ಆಂಟಿ.
ಸರಿ ಹೂವಾಗ್ಯಾವಲೇ ಅವು.
ನಾ ಚಲೋ ಇಲ್ಲ ಇಲ್ಲಿ.
ನಡಿ ಏಯ್ ಎಮ್ಮೆ ನಡಿ ಮಮ್ಮೆ. ಆ ನಡೀರೇವ ಯವ್ವ.
ಬಟ್ಟೆ ಹಾಕೊಳಮ್ ನೋಡ್ರಿ.
ನಮ್ದು ಇಷ್ಟು ಕೆಟ್ಟ ಇದು ಸಂತಾಕ ಕಾಯಿಪಲ್ಯ ಈ ವರ್ಷ.
ಮಂದಿಗಾರ ದಾನ ಮಾಡಿಲ್ಲ.
ಕಾಯಿ ಟಮಾಟಿ ಮಂದಿ ಕೊಟ್ಟು ದಾನ ಮಾಡಿಲ್ಲ ಮತ್ತೆ. ಮಂದಿ ಕೊಡಕ್ಕಲ್ಲ ತೋರಿ.
ನಡೀರಿ. ಬಂದಿನ ಕೆಲಸ ಅಲ್ಲ, ಬಂದಿದ್ದೇನ ಆಗಲಿಲ್ಲ ಕೆಲಸ,
ಮತ್ತೆ ಮಾಡಿದ ಅಂತ ಮಾಡಿದ ಇಲ್ಲೊಂದ್ ಐತಿ ಬಟ್ಟೆ ಅಂಗಡಿ, ಸಿಗ್ತಾವೆಲ್ಲ ಡ್ರೆಸ್ ಗೊತ್ತಿಲ್ಲ.
ಸುಮ್ಮನೆ ಬಂದ್ವಿ. ನೋಡಮ್ ನಡಿ, ಅದೊಂದು ಕೇಳ್ಬಿಡಮ್ ಆ ಕಡೆ. ಇಷ್ಟು ಅಂಗಡಿ ಅಡ್ಡಾಡಿರಿ, ವಿಡಿಯೋ ಏನೋ ಎಲ್ಲ ಕಡೆ ಮಾಡ್ಕೋತಾ ಹೋಗಿಲ್ಲ ನಾವು. ಕಂಡಪಟ್ಟಿ ಅಂಗಡಿ ಅಡ್ಡಾಡಿ ಬಟ್ಟೆ ಸಂಬಂಧ. ಅವು ಬೇಕಂದಿದ್ ಬಟ್ಟೆನ ಸಿಗ್ಲಿಲ್ಲ ನಮಗೆ. ಏನಾಯ್ತು?
ಮುಚ್ಚಾರ ಹೋಗ್ತಾರೆ.
ನಡಿ.
ಏನಂತ ಮುಚ್ಚಾರ ಬೇಸ್ ಮಾಡ್ಯಾರ ಬಾರವಯ್ಯೋ.
ಮುಚ್ಚಾರಂತ.
ನಡ್ರ ಕಡೆ. ಹೌದಾ ಅಲ್ಲಿಲ್ಲ ಅಲ್ಲ ಅಲ್ಲಿಲ್ಲ, ಒಣ ಒಣ ಟಣ ಟಣ ಅಡ್ಡಾಡೆ ಸುಸ್ತದೀರಿ. ಆ ಕಡೆ ದಡಾರ ಆಲಿಲ್ಲ, ಈ ಕಡೆ ದಡಾರ ಆಲಿಲ್ಲ. ಮಕ್ಕೊಂಡ್ರೆ ನಿದ್ದೆರ ಹಾಕಿತ್ತು, ಪ್ರೆಷರ್ ಹಾಕಿದ್ದೆ ನಾನಂತ್ರು. ಈ ಡುಮ್ಮಿ ಸಂಬಂಧ ಎಲ್ಲ ಆಗಿದ್ ನೋಡ್ರಿ. ಆಕೆ ದಪ್ಪಿಲ್ಲ, ನಾ ಪ್ರೀತಿಲಿಂದ ಅಂತೀನಿ ಅಷ್ಟೇ. ಆಕಿ ನನಗಂದ್ರೆ ಒಪ್ಪುತ್ತ. ಅಲ್ಲಿ ನೋಡ್ರಿ ಜೋಡಿ ಎತ್ತು ಹೊಂಟಂಗ ಹೆಂಗೆ ಕಬ್ಬಿನ ಗಾಡಿ ಹೊಂಟೈತ್ ನೋಡ್ರಿ. ಯಪ್ಪೋ ಬಿಸಿಲ ದೇವ್ರೇ. ಇದೊಂದು ಇಲ್ಲೇ ಬರ್ಬೇಕಾ ಗಾಡಿ? ನಿಂದ್ರೆ ಅಪ್ಪ ಏನು ಓತಿ
ಹೆಂಗೈತಿ ಬಳೆನ?
ತಲೆ ದಿಮ್ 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 ಮಾಡಕತ್ತೈತಿ. ಅಯ್ಯವ್ವ ಸಾಹಿತ್ಯ, ನೀ ಬಜಿ ಬೇಡ, ಅದು ನಾವು ಡ್ರೆಸ್ ಹುಡ್ಕೋದು ಎರಡು ಸೇಮ್ ಆಗ್ಯದ ನಡಿ.
ನಾನ್ ತಕೊಂಡ್ ಸೆಲ್ಫಿ ಯಾರು ತಕೊಳಕತ್ತಿ?
ಯವ್ವ ನಾವು ಲಾಕ್ ಚಾಲು ಮಾಡೀನಿ ವಿನಯಗರ ಇಟ್ಟತನ ಹಾಕಿನ ಮೊಬೈಲ್ದಾಗ ಮಾಡೀನಿ.
ಅಲ್ಲಿ ಅಲ್ಲ ಸೆಲ್ಫಿ ಐದ್ನ ಒಂದ್
ನನ್ನ ನಾನೇ ಮಾಡ್ಕೋಬೇಕ್ರಿ ಸದ್ಯಕ್ಕೆ. ಏನವ ಇದು, ನನಗೇನು ತಲೆಗೆ ಒಳೆವಲ್ದು.
ಮಸಾಲೆ ಪಾಪಡ್ ತೊಗೊಂಡಿವ್ರಿ ಸ್ಟಾರ್ಟರ. ಇವ್ರಿಗೆ ಒಂದೊಂದು ಸಿಂಗಲ್ ಇಡ್ಲಿ ಹೇಳಿತ್ತು, ಮತ್ತು ಇನ್ನೊಂದು ಇಡ್ಲಿ ಹೇಳೈತಿ ಮಕ್ಕಳಿಗೆ. ಸೊ ಸ್ಟಾರ್ಟರ್ ಇಷ್ಟ ತೊಗೊಂಡಿವ್ರಿ, ಜಾಸ್ತಿ ಏನಂತ ತೊಗೊಂಡಿಲ್ಲ. ಊಟನೂ ಕೂಡ ಹೇಳೇವಿ, ಆರ್ಡ್ರ್ ಮಾಡಿದ್ಮೇಲೆ ಬಂದು ತೋರಿಸ್ತೀನಿ. ಸದ್ಯಕ್ಕೆ ಚೆನ್ನಾಗೈತ್ರಿ, ಒಂಥರ ನೀವಾ ಅಂತ ಆರಾಮ್ ಅನಿಸ್ತೈತಿ. ಇಲ್ಲೇ ಬಾ ಅಂದ್ರೆ ನಾಯಕಂದೇನ್ರಿ. ಸ್ನೇಹ ಅಂತೂ ಅವ್ರ ಅಕ್ಕನ ಮಲ್ಯಕ್ಕೆ ಹೋದ್ಲು. ಅದ ಒಂದ ಹಳೇಳಾಗತ್ತೆ ನೋಡ್ರಿ. ಹುಡುಗರು ಬಂದ್ರೆ ತಿತ್ತಿದ್ವು. ಮತ್ತೆ ಯಾವಾಗಾರ ಬರ್ತೀವಿ ಊರಿಗೆ ಹೋಗೋದ್ರಾಗ, ಮತ್ತೊಂದು ಸರಿ ಬರೋದಾತಂದ್ರೆ ಬರ್ತೀವಿ. ಯಪ್ಪ, ನಾ ತಲೆಗಂತ ಕಟ್ಕೊಂತೀನಿ ಸದ್ಯಕ್ಕೆ. ಸರ್ ಮೇಡಮ್ದು ವಿಡಿಯೋ ಮಾಡ್ಕೊಟ್ಟೇನಿ ರೀ. ಈಗ ಮತ್ತೆ ಆಕೆ ಶುರು ಮಾಡ್ಯಾಳ.
ಖಾರ ಇಲ್ಲಮ್ಮ, ಸುಮ್ ತಿನ್ಬೇಕು.
ಮಸಾಲ ಪಾಪಡ್. ಇದು ಯಾವ್ದಿದು ಹೋಟೆಲ್ ಹೆಸ್ರು? ಹಾಂ, ಹೋಟೆಲ್ ಹೆಸ್ರು ಹೇಳು. ಅನುಗ್ರಹ. ಬರ್ರಿ ತಿನ್ನಮಂತ. ಪನ್ನೀರ್ ಟಿಕ್ಕಾ ಮಸಾಲ, ಕಾಜು ಮಸಾಲ, ಬಟ್ರ್ ಕುಲ್ಚಾ, ರೊಟ್ಟಿ ಇಷ್ಟು ಹೇಳಿ ನೋಡ್ರಿ.
ಏನ?
ಓ ಯಾಕಮ್ಮು ಯಾಕಮ್ಮು? ಆ ಬಾ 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 ಬಾ, ಹೀರೋ ಸಾಹೇಬ್ರು ನೋಡ್ರಿ ಹ್ಯಾಂಗೆ ಕೂತಾರಲ್ಲಿ. ತಳಗೇನೂ ಇಲ್ರಿ ಸಪೋರ್ಟ ಅಂದ್ರೂ ಹೆಂಗೆ ಮಾಡ್ಯ ನೋಡ್ರಿ ಅವ. ಅಲ್ಲ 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 ಮಗನೇ ಬ
ಅಯ್ಯೋ, ಚಪ್ಪಲ್ ತೋರಿಸ್ತಾನ.
ಬಪ್ಪರೆ ಮಗನೇ, ಬಪ್ಪರೆ ಮಗನೇ. ಹಾಂ, ತೆಗದೆ.